ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಾಶಿಯ ಬಗ್ಗೆ ಮಾತನಾಡುವಾಗ ಅಲ್ಲಿಯ ಘಾಟ್ಗಳ ಬಗ್ಗೆ ಮಾತನಾಡದೆ ಹೋದರೆ ಅದು ಅಪೂರ್ಣ ಆಗಿಬಿಡುತ್ತೆ. ಆದರೆ ನನಗೆ ಒಂದು ವಿಷಯ ಸ್ಪಷ್ಟವಾಗಬೇಕಾಗಿದೆ, ಒಂದು ಭಿನ್ನ ತಮ್ಮಲ್ಲಿ ಏನಂದರೆ, ಈ ಯಾತ್ರೆಯ ಕುರಿತಾದಂಥ ವಿಡಿಯೋಗಳು ತಮ್ಮಲ್ಲಿ ಹೆಚ್ಚು ಆಸಕ್ತಿಯನ್ನು ಕೆರಳಿಸ್ತಾ ಇಲ್ವಾ, ಅದು ಮಾಡುವುದಾ ಬೇಡವಾ ಅನ್ನುವಂಥ ಸಂದಿಗ್ಧತೆಯಲ್ಲಿ ನಾನಿದ್ದೇನೆ. ಏಕೆಂದರೆ ರಾಜಕೀಯ ವಿಶ್ಲೇಷಣೆಗೆ ತೋರಿಸ್ತಾ ಇರುವಂಥ ಆಸಕ್ತಿಯನ್ನು ನನ್ನ ಸಾಮಾಜಿಕ ಪರಿವಾರದ ಬಂಧುಗಳಾದ ತಾವು ಇದರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಆದ್ದರಿಂದ ಇದನ್ನು ಮುಂದುವರಿಸಬೇಕಾ ಬೇಡವಾ ಅನ್ನೋದರ ಕುರಿತಾಗಿ ನನ್ನಲ್ಲಿ ಸಂದಿಗ್ಧತೆ ಇದೆ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಇದನ್ನು ಮುಂದುವರಿಸುವುದಾ ಅಥವಾ ರಾಜಕೀಯ ವಿಶ್ಲೇಷಣೆಗೆ ನಮ್ಮನ್ನು ತೊಡಗಿಸಿಕೊಳ್ಳುವುದಾ ಅಂತ. ಏಕೆಂದರೆ ನಾನು ಮಾಡಿದಂಥ ಪಯಣ ಏನಿದೆ, ಯಾತ್ರೆ ಏನಿದೆ, ಪರ್ಯಟನೆ ಏನಿದೆ, ಅದರ ಹೊಳಹುಗಳೇನಿದ್ದಾವೆ, ಅಲ್ಲಿಯ ವಿಚಾರಗಳೇನಿದ್ದಾವೆ, ನನ್ನ ಸಾಮಾಜಿಕ ಬಂಧುಗಳ ಜೊತೆ ಹಂಚಿಕೊಳ್ಳದೆ ಇನ್ಯಾರ ಬಳಿನ ಹಂಚ್ಕೋಬೇಕು. ಆಮೇಲೆ ನಾವು ಬದುಕಿನ, ಲೌಕಿಕ ಬದುಕಿನ ಬಗ್ಗೆ ಹೆಚ್ಚು ಆಸ್ಥೆಯನ್ನು ವಹಿಸುವ ಹಾಗೆ ಅಧ್ಯಾತ್ಮದ ಬಗ್ಗೆ ವಹಿಸೋದಿಲ್ಲ. ಸೊ ಅಧ್ಯಾತ್ಮದ ಬಗ್ಗೆ ಒಲವಿಲ್ಲದೆ ಹೋದರೆ ಬದುಕಿನಲ್ಲಿ ಶಾಂತಿ, ನೆಮ್ಮದಿ, ಸುಖ ಇರೋದಿಲ್ಲ ಅನ್ನುವಂಥ ನಂಬಿಕೆ ನನ್ನದು. ಹೀಗಾಗಿ ಪದೇ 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 ಧಾರ್ಮಿಕ ಯಾತ್ರೆಯನ್ನು ಮಾಡುವಂಥ ಒಂದು ಅಭ್ಯಾಸವನ್ನು ಇಟ್ಕೊಂಡು ಬಂದಿರೋದು. ನಾನು ಕಳೆದ ಒಂದು 20 ವರ್ಷಗಳಿಗೆ 5-6 ಬಾರಿ ಕಾಶಿಗೆ ಹೋಗಿ ಬಂದಿದ್ದೇನೆ. ಪ್ರತಿ ಬಾರಿಯೂ ನನಗೆ ಕಾಶಿ ಹೊಸದಾಗಿಯೇ ಗೋಚರಿಸುತ್ತೆ ಮತ್ತು ಹೆಚ್ಚು ಸೆಳೆತವನ್ನು ಉಂಟು ಮಾಡುತ್ತೆ. ಕಾಶಿಗೆ ವಿಮೋಚನೆಗೆ ಹೋಗ್ತಾರೆ ಅಂತ ಹೇಳ್ತಾರೆ, ವೃದ್ಧರು ಹೋಗ್ತಾರೆ ಅಂತ ಹೇಳ್ತಾರೆ, ಯಾರು ಸಾವಿನ ಅಂಚಿನಲ್ಲಿದ್ದಾರೆ ಅವರು ತಮ್ಮ ದೇಹತ್ಯಾಗ ಮಾಡಲಿಕ್ಕೆ ಕಾಶಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಆದರೆ ನನಗೆ ಕಳೆದ 20 ವರ್ಷಗಳಲ್ಲಿ ಪ್ರತಿ ಬಾರಿಯೂ ನನ್ನ ಯೌವನದಲ್ಲಿಯೂ ಕೂಡ ಕಾಶಿಯನ್ನು ಅತಿ ಹೆಚ್ಚು ಇಷ್ಟಪಟ್ಟವನು ನಾನು. ಹಾಗಂತ ಲೌಕಿಕ ಬದುಕಿಗೆ ಬೆನ್ನು ತೋರಿಸಿದವನಲ್ಲ, ಲೌಕಿಕ ಬಗ್ಗೆಯೂ ಆಸಕ್ತಿಯನ್ನು ಇಟ್ಟುಕೊಂಡು ಅಲೌಕಿಕ ಜೀವನದತ್ತವೂ ನನ್ನ ಇಂಟ್ರೆಸ್ಟನ್ನು ಉಳಿಸ್ಕೊಂಡು ಬಂದಿರುವಂಥದ್ದು. ಹೀಗಾಗಿ ಒಂದಷ್ಟು ವಿಷಯಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಬೇಕು ಅನ್ನುವಂಥ ಹಪಹಪಿ ನನ್ನೊಳಗಡೆ ಇದೆ. ಇದನ್ನು ಮುಂದುವರಿಸಬೇಕಾ ಬೇಡವಾ ಅಂತ ನನಗೆ ದಯವಿಟ್ಟು ತಾವು ತಿಳಿಸಬೇಕು. ಈಗ ಒಂದಷ್ಟು ಕ್ಲುಪ್ತವಾಗಿ, ತುಂಬ ಸಂಕ್ಷಿಪ್ತವಾಗಿ ಕಾಶಿಯ ಘಾಟ್ಗಳ ಬಗ್ಗೆ ಹೇಳ್ಬಿಡ್ತೀನಿ. ನಿಮಗೆ ಗೊತ್ತು ವಾರಣಾಸಿ ಅಂತ ಹೆಸರು ಯಾಕೆ ಬಂದಿದೆ ಅಂತ. ವರುಣ ಮತ್ತು ಅಸ್ಸಿ ಅನ್ನುವಂಥ ಎರಡು ನದಿಗಳು, ಆದ್ದರಿಂದ ವಾರಣಾಸಿ ಅಂತ ಬಂದಿದೆ. ಈ ಅಸ್ಸಿ ಅಂತ ಹೆಸರೇನಿದೆ, ಒಟ್ಟು ಅಲ್ಲಿರುವಂಥದ್ದು 84 ಘಾಟ್ಗಳಿದ್ದಾವೆ. ಈಗ ಇನ್ನೊಂದು 85ನೇದಾಗಿದೆ, ಅದು ನಮೋ ಘಾಟ್ ಅಂಥೇಳಿ. ನಮೋ ಘಾಟ್ನ ವೈಶಿಷ್ಟ್ಯತೆ ಏನಂತಂದರೆ, ಈ ನಮೋ ಘಾಟ್ನಲ್ಲಿ CNG ಇದೆಯಲ್ಲ, CNG ಗ್ಯಾಸ್ನ ಫ್ಲೋಟಿಂಗ್ ಬಂಕನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಜಗತ್ತಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಒಂದು ಫ್ಲೋಟಿಂಗ್ ಗ್ಯಾಸ್ ಬಂಕ್ ಮಾಡಿದ್ದಾರೆ, ಎಲ್ಲಿಯೂ ಇರಲಾರ್ದಂಥದ್ದು ಅದು. ಏನಾಗಿದೆ, ಕಾಶಿಯಲ್ಲಿ ಪೆಟ್ರೋಲ್ ಡೀಸೆಲ್ ಬಳಕೆಗಿಂತ ಹೆಚ್ಚಾಗಿ CNG engine ಹೊಂದಿರುವಂಥ ರಿಕ್ಷಾಗಳು ತುಂಬ ಜಾಸ್ತಿ ಇದ್ದಾವೆ. ಬೋಟ್ಗಳನ್ನ ಅದೇ ರೀತಿ ನಿರ್ಮಿಸಲಾಗ್ತಾ ಇದೆ. ಆದಷ್ಟು ಪ್ರದೂಷಣೆಯನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಈ ದೇಶದ ಪ್ರಧಾನಮಂತ್ರಿಯವರು ಅದಕ್ಕೆ ಹೆಚ್ಚು ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಗಂಗಾ ನದಿ ನಿರ್ಮಲವಾಗಿರಲಿ. ಕಾಶಿ ಜಗತ್ತಿನಲ್ಲಿ ಅತ್ಯಂತ ಪ್ರಾಚೀನವಾದಂಥ ನಗರಿ.
ಮತ್ತು ಆ ಪ್ರಾಚೀನತೆಯ ಅಸ್ಮಿತೆಯನ್ನು ಉಳಿಸ್ಕೊಂಡಿರುವಂಥ ನಗರಿ. ನೀವು ಆ ಗಲ್ಲಿಗಳಲ್ಲಿ ಹೋದರೆ ಯಾವುದೋ ಸಹಸ್ರ ವರ್ಷಗಳ ಹಿಂದಿನ ಮನೆಗಳ ಮುಂದೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಅನ್ನುವಂಥ ಭಾವ ಬರುತ್ತೆ. ನಿಜವಾಗಲೂ ಭಾರತ, ಪ್ರಾಚೀನ ಭಾರತ ಹೇಗಿತ್ತು ಅನ್ನುವಂಥ ಕಲ್ಪನೆ ನಿಮಗೆ ಬರಬೇಕಂದ್ರೆ ಒಂದು ಸಲ ಕಾಶಿಯ ಓಣಿಗಳಲ್ಲಿ ಓಡಾಡಿ ಬರಬೇಕು. ನಮ್ಮಲ್ಲಿ ವಠಾರ ಅಂತೇವೆ, ನಾವು ಉತ್ತರ ಕರ್ನಾಟಕದಲ್ಲಿ ಓಣಿ ಅಂತಾರೆ, ಅಲ್ಲಿ ಕಾಶಿಯಲ್ಲಿ ಗಲ್ಲಿ ಅಂತ ಹೇಳ್ತಾರೆ. ಈ ಗಲ್ಲಿಗಳು ಎಷ್ಟು ತಿರುವಿನಿಂದ ಕೂಡಿದಾವೆ, ಎಷ್ಟು ಸಣ್ಣ ಗಲ್ಲಿ ಇದೆ ಅಂದರೆ ನೀವು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೆಹಿಕಲ್ ಹೋದರೆ, ಒಂದು ವಾಹನ ಹೋದರೆ ಇನ್ನೊಂದು ವಾಹನ ಬರಲಿಕ್ಕಾಗೋದಿಲ್ಲ. ಆದರೂ ಅಲ್ಲಿಯ ಜನ ತಮ್ಮ ಚಲನಶೀಲತೆಯನ್ನು ಹಾಗೆಯೇ ಉಳಿಸಿಕೊಂಡಿರುವಂಥದ್ದು. ಈಗ ವಿಷಯಾಂತರ ಆಗಿಬಿಡುತ್ತೆ ಮಾತಾಡ್ತಾ ಮಾತಾಡ್ತಾ. ಕಾಶಿಯ ಬಗ್ಗೆ ಒಂದು 100 ಸಂಚಿಕೆಗಳನ್ನ ಮಾಡಿದರೂ ನನ್ನ ಹತ್ರ ಅಷ್ಟು ಹೂರಣ ಇದೆ. ಆದರೆ ಮಾಡಬೇಕಾ ಮಾಡಬಾರ್ದು ಅನ್ನುವಂಥ ದುವಿಧಾದಲ್ಲಿ ನಾನಿರುವಂಥದ್ದು. ಅಸ್ಸಿ ಘಾಟ್ ಬಗ್ಗೆ ಹೇಳ್ತಾ ಇದ್ದೆ, ಘಾಟ್ಗಳ ಬಗ್ಗೆ ಹೇಳ್ತಾ ಇದ್ದೆ. 84 ಘಾಟ್ಗಳಲ್ಲಿ ಕಟ್ಟ ಕಡೆ ಅಥವಾ ಮೊಟ್ಟ ಮೊದಲನೇ ಘಾಟ್ ಯಾವುದಾದ್ರೂ ಅಂತ ಅಂದರೆ ಅದು ಅಸ್ಸಿ ಘಾಟ್. ತುಂಬ ಸುಂದರವಾದಂಥ, ತುಂಬ ರಮ್ಯವಾದಂಥ, ತುಂಬ ದಿವ್ಯವಾದಂಥ ಭಾವವನ್ನು ಕೊಡುವಂಥ ಅಸ್ಸಿ ಸಂಗಮೇಶ್ವರ ದೇವಸ್ಥಾನ ಕೂಡ ಅಲ್ಲಿದೆ. ಅಸ್ಸಿ ಘಾಟು ನಿರ್ಮಲವಾಗಿರುವಂಥ ಘಾಟ್ ಇದು. ನೀವು ಎಲ್ಲ ಘಾಟ್ಗಳನ್ನು ಬೋಟ್ಗಳಿಗೆ ನೋಡ್ಬೇಕಂದ್ರೆ ಬೋಟ್ನಲ್ಲಿ 3 ಥರ ಬೋಟ್ಗಳು ಸಿಗ್ತವೆ ನಿಮಗೊಂದು ಹಾಯಿ ಹಾಕ್ಕೊಂಡು ಹೋಗುವಂಥ ನಾವಿಕರಿದ್ದಾರೆ, ದೋಣಿ ಹಾಯಿ ಹಾಕ್ತಾರೆ, ಏನಂತ ಹೇಳ್ತೀರಿ ನಂಗೆ ಗೊತ್ತಾಗ್ತಾ ಇಲ್ಲ. ಆ ದೋಣಿಯನ್ನು ಸ್ವಂತ ಹುಟ್ಟು ಹಾಕುವ ಮೂಲಕ ಹುಟ್ಟು ಹಾಕಿ ನಿಮ್ಮನ್ನು ಎಲ್ಲ ಕಡೆ, ತೆಪ್ಪ ಅಲ್ಲ, ದೋಣಿಗಳೇ ಇರ್ತವೆ, ಹುಟ್ಟು ಹಾಕಿ ನಿಮ್ಮನ್ನು ಎಲ್ಲ ಘಟ್ಟಗಳನ್ನು, ಸ್ನಾನ ಘಟ್ಟಗಳನ್ನ ತೋರಿಸ್ಕೊಂಡು ಹೋಗ್ತಾರೆ. ಅಂಥದ್ದೊಂದು ವ್ಯವಸ್ಥೆ ಇದೆ. ಅದು ಬಿಟ್ಟರೆ ಡೀಸೆಲ್ ಬೋಟ್ಗಳಿದ್ದಾವೆ, ಅದು ಬಿಟ್ಟರೆ ಪೆಟ್ರೋಲ್ ಎಂಜಿನ್ ಇರುವಂಥ ಬೋಟ್ಗಳಿದ್ದಾವೆ. ಪೆಟ್ರೋಲ್ ಎಂಜಿನ್ ಬೋಟ್ ಹೆಚ್ಚು ಸದ್ದು ಮಾಡೋದಿಲ್ಲ, ಆದ್ದರಿಂದ ಭಾಳ ನೀವು ಹೋಗಿ ಬರ್ಲಿಕ್ಕೆ ಭಾಳ ಆರಾಮವಾಗಿರುವಂಥದ್ದು. ಒಟ್ಟು 84 ಘಾಟ್ಗಳನ್ನು ನೋಡ್ಕೊಂಡು ಬರಲಿಕ್ಕೆ ಕೊನೆಯದು ಇರೋದು ರಾಜಘಾಟ್, ರಾಜ್ಘಾಟ್ ಅಂತೆ. ರಾಜ್ಘಾಟ್ ನಂತರ ನಮೋ ಘಾಟ್ ಅಂತ ಈಗ ಹೊಸದಾಗಿ ನರೇಂದ್ರ ಮೋದಿ ಅವ್ರ ಘಾಟ್ ಅಂತ ಒಂದು ಮಾಡಿದ್ದಾರೆ. ತುಂಬ ಸುಂದರವಾಗಿರುವಂಥದ್ದು. ಅದರ ಫೋಟೋಗಳನ್ನು ಇಲ್ಲಿ ಹಾಕ್ತೀನಿ ನಾನು. ಈ ಘಾಟಿಗೆ ಹೋಗಿ ಬರಲಿಕ್ಕೆ ಸುಮಾರು 4,000 ರೂಪಾಯಿ ಕೇಳ್ತಾರೆ ನಿಮಗೆ. ಡೀಸೆಲ್ ಬೋಟಲ್ಲಿ ಸ್ವತಃ ನಿಮ್ಮ ಕುಟುಂಬ ಮಾತ್ರ ಹೋಗಬೇಕು ಅಂದರೆ ಅದು ನೀವು ಒಂದು 2,000-2,500 ರೂಪಾಯಿ ಇಳಿಸ್ಬೋದು. ನಾನು 2,500 ರೂಪಾಯಿಗಳನ್ನ ಅದಕ್ಕಾಗಿ ವ್ಯಯಿಸಬೇಕಾಯ್ತು. ತುಂಬ ಕಷ್ಟದಲ್ಲೇ ಮಾಡಿದ್ದು. ನನ್ನ ಪ್ರಯಾಣ ಅಗ್ಗದ ಪ್ರಯಾಣ, ಯಾಕೆಂದರೆ ಅಷ್ಟು ದುಡ್ಡು ಖರ್ಚು ಮಾಡುವಷ್ಟು ಸಾಮರ್ಥ್ಯವೂ ನಮಗಿರೋದಿಲ್ಲ. ಆದರೆ ಎಲ್ಲವನ್ನೂ ನನ್ನ ಸಾಮಾಜಿಕ ಬಂಧುಗಳಿಗೆ ತಿಳಿಸ್ಬೇಕು ಅನ್ನುವಂಥ ಒಳಗಡೆ ಇರುವಂಥ ತಹತಹಿಕೆ ಇದೆಯಲ್ಲ, ಅದಕ್ಕಾಗಿ ಎಲ್ಲವನ್ನೂ ನೋಡಬೇಕು ಅನ್ನುವಂಥ ಮನಸ್ಸು, ಕುತೂಹಲಕಾರಿ ಆಲೋಚನೆಗಳು. ಹೀಗಿರುವಾಗ ನೀವು ಅದು ಬೇಡ ಅಂತಂದರೆ ಜನರ ತುಂಬಿಕೊಂಡು ಹೋಗುವಂಥ 300 ರೂಪಾಯಿ ಕೊಟ್ಟರೆ ಎಲ್ಲ ಘಾಟ್ಗಳನ್ನ ತೋರಿಸ್ಕೊಂಡ್ಬರ್ತಾರೆ. ತುಂಬ ಜನ ಇರ್ತಾರೆ ಅದರಲ್ಲಿ, ಜನಸಂದಣಿ ತುಂಬ ಇರುತ್ತೆ. ನಿಮಗೆ ಆ ತಾಧ್ಯಾತ್ಮತೆ, ಆ ಏಕಾಗ್ರತೆ, ಆ ಆಧ್ಯಾತ್ಮಿಕವಾಗಿ ನಿಮ್ಮೊಳಗೆ ನೀವು ಹೋಗಲಿಕ್ಕೆ ಗಂಗಾ ನದಿ ಒಳಗಡೆ ಸಾಧ್ಯ ಆಗದೆ ಇರುವಂಥದ್ದು. ಸಂತೆಯಲ್ಲಿ ಹೋದಂಗಾಗತ್ತೆ. ವೈಯಕ್ತಿಕವಾಗಿ ಕುಟುಂಬದಲ್ಲೇ ಹೋಗೋದು ಹೆಚ್ಚು ಸೂಕ್ತ ಅಂತ ನನಗನಿಸಿದ್ದು. ಹೀಗೆ ಹೋದಾಗ ಸಿಕ್ಕಂಥದ್ದು ಅಸ್ಸಿಘಾಟ್. ಈ ಅಸ್ಸಿಘಾಟ್ನ ವಿಶೇಷತೆ ಹೇಳಬೇಕು. ಬೆಳಗ್ಗೆ 5 ಗಂಟೆಗೆ ಅಲ್ಲಿ ಗಂಗಾ ಆರತಿ ಆಗುತ್ತೆ. ಅಲ್ಲಿ ಗಂಗಾಗೆ ಗಂಗೆ ಅಂತ ಕರೆಯಲ್ಲ, ನಿಮ್ಗೆ ಈಗಾಗಲೇ ಹೇಳಿದೆ ನಾನು, ಗಂಗಾಜಿ ಅಂತ ಕರೀತಾರೆ, ಗಂಗಾ ಮಾತಾ ಅಂತಾರೆ, ಗಂಗಾಜಿ ಬಹುವಚನ ಪ್ರಯೋಗವನ್ನು ಮಾಡ್ತಾರೆ ಅಲ್ಲಿ.
ನದಿ ಅನ್ನೋದು ತಾಯಿ, ತಾಯಿಗೆ ಬಹುವಚನದಲ್ಲಿ ಪ್ರಯೋಗ ಮಾಡೋದು ಎಂಥ ಸಂಸ್ಕೃತಿ ನೋಡ್ರಿ. ಪ್ರತಿ ಹಂತದಲ್ಲಿಯೂ ನನಗೆ ಅಲ್ಲಿ ವಿಶೇಷತೆ ಕಂಡದಲ್ಲಿ. ನಾನು ಬೆಳಗ್ಗೆ 5 ಗಂಟೆಗೆ ಅಲ್ಲಿ ಈಗ ಚಳಿಗಾಲದಲ್ಲಿ 5:30ಗೆ, ಉಳಿದ ದಿನಗಳಲ್ಲಿ 5 ಗಂಟೆಗೆ ಅಲ್ಲಿ ಗಂಗಾ ಆರತಿ ಅಂತ ಒಂದು ಕಾರ್ಯಕ್ರಮ ಮಾಡುತ್ತೆ. ಸುಮಾರು ಒಂದು 5 ರಿಂದ 7 ಜನ ಗಂಗೆಗೆ ಆರತಿಯನ್ನು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಕಾರ್ತೀಕ ಮಾಸದಲ್ಲಿ ನಮ್ಮಲ್ಲಿ ಯಾವ ರೀತಿಯದಾದಂಥ ದೀವಳಿಗೆ ಇರುತ್ತೆ ಅದೇ ರೀತಿಯದಾದಂಥದ್ದು ತುಂಬ ಸೊಗಸಾಗಿ ಮಾಡ್ತಾರೆ. ಒಳ್ಳೆಯ ಸಂಗೀತ, ಒಳ್ಳೆಯ ವೇದಘೋಷ ನಡೀತಾ ಇರ್ತದೆ, ಮಂತ್ರಗಳು ಉಚ್ಚಾರ ಮಾಡ್ತಾ ಇರ್ತಾರೆ. ಅದರ ಮಧ್ಯೆ ನಾವು ಎದುರು ಕೂತ್ಕೊಂಡು ನೋಡೋದು. ನನ್ನ ಅದೃಷ್ಟ ಏನಂದರೆ ನಿಮ್ಮೆಲ್ಲರ ಶುಭೇಚ್ಛೆ ಮತ್ತು ದೇವರ ಅನುಗ್ರಹ ಏನಂದರೆ, ನಾನೊಬ್ಬ ಅಜ್ಞಾತ ವ್ಯಕ್ತಿಯಾಗಿ ಹೋದಂಥ ಮನುಷ್ಯ, ಅನಾಮಧೇಯ ವ್ಯಕ್ತಿ, ಯಾರಿಗೂ ಸಂಬಂಧ ಇರಲಾರ್ದವನು. ನಾನು ಹಿಂದುಗಡೆ ಭಾಳ ಮುಜುಗರದಿಂದ ಕೂತಂಥವನ್ನ ಒಬ್ಬ ವ್ಯಕ್ತಿ ಬಂದು ನನ್ನನ್ನು ಮುಂದೆ ಕರೆದು ಕೂರಿಸ್ಕೊಂಡ್ರು. ನಾನು ಯಾಕೆ ಕರೆದು ಕೂರಿಸಿದ್ದಾರೆ ನನಗೆ ನಿಜಕ್ಕೂ ಗೊತ್ತಾಗಲಿಲ್ಲ. ಸೋಜಿಗ ನನ್ನ ಮಟ್ಟಿಗೆ. ಇಂಥ ಭಾಳಷ್ಟು ಮಿರಾಕಲ್ಗಳು ನನ್ನ ಬದುಕಿನಲ್ಲಾಗಿದ್ದಾವೆ, ಕಾಲಘಟ್ಟದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಕೂಡಿಸಿದ್ರು. ಕೂಡಿಸಿದಾಗ ನಾನು ಅಕ್ಕಪಕ್ಕ ನೋಡಿದರೆ ಅಲ್ಲಿ ಭಾಳ ದೊಡ್ಡ ದೊಡ್ಡ ಆಫೀಸರ್ಗಳು, ಮಿಲಿಟರಿ ಆಫೀಸರ್ಸು, VVIPಗಳೆಲ್ಲ ಬಂದು ಕೂತಿರುವಂಥದ್ದು. ಅದು ಇದ್ದಕ್ಕಿದ್ದ ಹಾಗೆ ನನ್ನನ್ನು ಈ ಗಂಗಾ ಆರತಿ ಇದೆಯಲ್ಲ, ಆ ಗಂಗಾ ಆರತಿಗೆ ಉದ್ಘಾಟನೆ ಮಾಡಲಿಕ್ಕೆ ಕರೀತಾರೆ. ನೋಡಿ ಹೇಗಿದೆ ಬದುಕಿನ ಸೋಜಿಗೆಗಳು ಹೇಗಿರುತ್ತೆ. ಬದುಕೇ ಅಚ್ಚರಿಯ ಮೂಟೆ ರೀ. ಪ್ರತಿ ಕ್ಷಣ ಮುಂದಿನ ಕ್ಷಣದಲ್ಲಿ ಏನಾಗುತ್ತೆ ನಮ್ಗೆ ಗೊತ್ತೇ ಇರೋದಿಲ್ಲ. ಅಂಥದ್ದೊಂದು ದಿವ್ಯ ಅವಕಾಶ ನನಗೆ ಲಭ್ಯ ಆಯಿತು. ಅಲ್ಲಿ ಹೋಗಿ ದೇವರ ದೀಪವನ್ನು ಹಚ್ಚಿದೆ. ಹಚ್ಚಿದ ಮೇಲೆ ಪುಷ್ಪವೃಷ್ಟಿ ಮಾಡಲಿಕ್ಕೆ ಹೇಳಿದ್ರು ಗಂಗಾಜಿಗೆ ಪುಷ್ಪವೃಷ್ಟಿ ಮಾಡುವಂಥದ್ದು. ತದನಂತರ ದೀಪ ಬೆಳಗ್ಗೆ ಉದ್ಘಾಟನೆ ಮಾಡಿದ್ದು. ಅದಾದ ಮೇಲೆ ಗಂಗಾ ಆರತಿ ಶುರುವಾಗುತ್ತೆ. ನೋಡುವುದೇ ಒಂದು ಖುಷಿ. ಸುಬಹೆ ಬನಾರಸ್ ಅಂತ ಕಾರ್ಯಕ್ರಮ. ಸುಬಹ ಅಂದರೆ ಬೆಳಗು, ಮುಂಜಾವು. ಬನಾರಸ್ ಅಂದರೆ ವಾರಣಾಸಿ. ಸುಬಹ ಎ ಬನಾರಸ್. ಅಲ್ಲಿ ನಾನು ನಿಮ್ಗೆ ಈಗಾಗಲೇ ಹೇಳಿದೆ, ಅಲ್ಲಿ ಹೆಚ್ಚು ಭಾಷೆಯನ್ನು ಬಳಸೋದು ಬನಾರಸಿ ಹಿಂದಿ. ಅದ್ರ ಜೊತೆ ಒಂದು 13 ರಿಂದ 15% ಭೋಜ್ಪುರಿ ಭಾಷೆಯನ್ನು ಬಳಸ್ತಾರೆ. 3% ಉರ್ದು ಮಾತಾಡ್ತಾರೆ. 3% ಉರ್ದು ಮಾತಾಡೋದು, ಒಂದು 13 ರಿಂದ 15% ಭೋಜ್ಪುರಿ ಮಾತಾಡ್ತಾರೆ. ಉಳಿದವರು ಬನಾರಸಿ ಹಿಂದಿ ಮಾತಾಡ್ತಾರೆ. ನಮ್ಮ ಹಿಂದಿಗಿಂತ ತುಂಬ ಭಿನ್ನವಾದಂಥ ಹಿಂದಿ, ಸಂಸ್ಕೃತ ಭೂಯಿಷ್ಠ ಹಿಂದಿಯನ್ನು ಮಾತಾಡೋದವರು. ಅಂದರೆ ಸಂಸ್ಕೃತದಲ್ಲಿ ಮಿಳಿತವಾಗಿರುವಂಥ ಹಿಂದಿಯನ್ನು ಮಾತಾಡ್ತಾರೆ. ತುಂಬ ಸೊಗಸಾಗಿರುತ್ತೆ ಕೇಳೋಕ್ಕೆ. ಅಂಥದ್ದೊಂದು ದಿವ್ಯ ಅವಕಾಶ ನನಗೆ ಲಭ್ಯ ಆಯಿತು. ಅಸ್ಸಿ ಘಾಟ್ನ ವಿಶೇಷತೆ ಏನಂದರೆ ಆ ಘಾಟ್ ಅಲ್ಲಿಂದನೇ ಶುರುವಾಗುತ್ತೆ. ಆ ಘಾಟ್ನಲ್ಲಿ ಅಸ್ಸಿ ಸಂಗಮೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಬೆಳಗಿನ ಹೊತ್ತಲ್ಲಿ ಒಂದು ಯಜ್ಞ ನಡೆಯುತ್ತೆ. ಆ ಯಜ್ಞ ನೋಡಲೇಬೇಕಾದಂಥ ಯಜ್ಞ. ಬಂದ ಎಲ್ಲರ ಕಡೆಯಿಂದ ಪೂರ್ಣಾಹುತಿಯ ಸಂದರ್ಭದಲ್ಲಿ ಮಮ್ಮ ಅಂತ ಹೇಳಿಸ್ತಾರೆ, ಮಂತ್ರಘೋಷದಲ್ಲಿ ಜೊತೆ ಕೂಡ್ಸ್ಕೋತಾರೆ. ಸುಮಾರು ಒಂದು 400-500 ಜನ ಇರ್ತಾರೆ. ನಮ್ಮ ಪೇಜಾವರ ಮಠ, ಎಲ್ಲ ಮಠಗಳು ಅದೇ ಅಸ್ಸಿ ಘಾಟ್ನಲ್ಲಿ. ಅಸ್ಸಿ ಘಾಟೆ ಅತ್ಯಂತ ಪವಿತ್ರವಾದಂಥ, ಭಾಳ ಸುಂದರವಾದಂಥ ಘಾಟ್ ಅಂತ ಎಲ್ಲರೂ ಹೇಳ್ತಾರೆ. ತುದಿಗಿದೆ, ಹೋಗಲೇಬೇಕಾದಂಥ ಘಾಟ್. ಅಲ್ಲಿಂದನೇ ನಿಮ್ಮ ಪಯಣವನ್ನು ಪ್ರಾರಂಭ ಮಾಡಬೇಕು. ಅದು ತುಂಬ ಸೊಗಸಾಗಿರುತ್ತೆ ಅಂತ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬೇರೆ ಘಾಟ್ಗಳ ಬಗ್ಗೆ ಮಾತಾಡ್ತೀನಿ. ತುಂಬ ಸುದೀರ್ಘ ಆಯಿತು ಅಂತ ಕಾಣ್ತದೆ. ಮತ್ತು ತಾವು ಇಚ್ಛೆ ಪಟ್ಟರೆ ಮಾತ್ರ ಇದರ ಕುರಿತಾಗಿ ಮಾತಾಡೋಣ. ಇಲ್ಲದೆ ಹೋದರೆ ಪುಸ್ತಕಗಳಲ್ಲಿ ಓದ್ಕೋತೀನಿ, ಗೂಗಲಲ್ಲಿ ನೋಡ್ತೀನಿ, ಅಂತ ಹೇಳೋರ ಬಗ್ಗೆ ನಾವು ಏನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ನಾವು ನಿಲ್ಲಿಸಿ ನಮ್ಮ ಮತ್ತೆ ಯಥಾ ಪ್ರಕಾರ ಲೌಕಿಕವಾಗಿ ರಾಜಕಾರಣಿಗಳನ್ನು ಬೈಕೊಂಡು ತೆಗೆದುಕೊಂಡು ದೇಶದ ವ್ಯವಸ್ಥೆಗಳ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಿಕೊಂಡು ಮತ್ತೆ ನಮ್ಮ ಬದುಕನ್ನು ಮಾಡ್ಕೊಂಡಿರ್ಬೋದು. ಅದನ್ನು ಮೀರಿ ನಾವು ಒಂದಷ್ಟು ಆಧ್ಯಾತ್ಮದ ಕಡೆಗೂ ವಾಲಬೇಕು ಅನ್ನುವಂಥ ಆಲೋಚನೆಯಿಂದ ಮಾಡ್ತಾ ಇದ್ದಂಥ ವಿಡಿಯೋಗಳು ಮಾಡಬೇಕಾ ಬೇಡವಾ, ದಯವಿಟ್ಟು ತಾವು ನನಗೆ ಆಜ್ಞೆಯನ್ನು ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.